ಇವಾಗಿನ ಪರಿಸ್ಥಿತಿಲಿ, ಇವಾಗಿನ ದುನಿಯಾದಲ್ಲಿ ಬದುಕೋದೇ ಹೆಂಗಪ್ಪ ಅಂತ ಕಷ್ಟ ಆಗ್ತಿದೆ. ದಿನನಿತ್ಯ ನಾವು ಒಂದ್ ರೇಟ್ ನೋಡಿ ಹೌಹಾರುವಂತ ಪರಿಸ್ಥಿತಿ ಬರ್ತಾ ಇದೆ ದಿನನಿತ್ಯ ಬಳಕೆ ವಸ್ತುಗಳದ್ದು. ಕೊರೋನಾ ಬಂತು, ಲಾಕ್ಡೌನ್ ಆಯ್ತು, ಸಾವಿರಾರು ಕುಟುಂಬಗಳು ಬೀದಿಗೆ ಬಿದ್ವು, ನೂರಾರು ಕಂಪನಿಗಳು ಮುಚ್ಚೋಯ್ತು, ಲಕ್ಷಾಂತರ ಜನ ಪಾಪ ಕೆಲಸ ಎಲ್ಲ ಕಳ್ಕೊಂಡ್ಬಿಟ್ರು. ಇನ್ನು ಕೆಲವರು ಸ್ವಾಭಿಮಾನದ ಬದುಕನ್ನ ಕಟ್ಕೊಂಡ್ರು. ಆಗಿದ್ದಾಯ್ತು, ಹೆಂಗೋ ಲೈಫ್ ಕಲಿಯೋಣ ಅಂತ ಅಂದ್ರೆ ಈಗ ಬೆಲೆ ಏರಿಕೆ ಬಿಸಿ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ.
ದುಬಾರಿ ದುನಿಯಾದಲ್ಲಿ ಎಲ್ಲವೂ ದುಬಾರಿ. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆ ಮತ್ತೆ ಏರಿಕೆ. ಮನೆಯಲ್ಲಿ ಅಡಿಗೆ ಮಾಡಿ ಬೇಡ ಅನ್ನಲ್ಲ, ಆದ್ರೆ ಅಡಿಗೆ ಮಾಡಿದ್ಮೇಲೆ ಒಗ್ಗರಣೆ ಹಾಕೋಕೆ ಹೋಗ್ಬೇಡಿ, ಸುಮ್ಮನೆ ಗ್ಯಾಸ್ ವೇಸ್ಟ್ ಆಗುತ್ತೆ. ಇದೇನಪ್ಪ ಹಿಂಗಂತವ್ರೆ ಅನ್ಕೊಂಡ್ರಾ? Gas Cylinder ಬೆಲೆ ಮತ್ತೆ ಏರಿಕೆ ಆಗಿದೆ. ನಾಳೆಯಿಂದ ಅಡುಗೆ ಸಿಲಿಂಡರ್ ತರಿಸ್ಕೊಂಡ್ರೆ ಕಳೆದ ತಿಂಗಳಿಗಿಂತ ನೀವು ಇಪ್ಪತ್ತೈದು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು. ಅಂದ್ರೆ ಬೆಂಗಳೂರಲ್ಲಿ ಇನ್ನು ಮುಂದೆ ಒಂದು ಅಡಿಗೆ ಸಿಲಿಂಡರ್ಗೆ ಎಂಟುನೂರ ಎಂಬತ್ತೇಳು ರೂಪಾಯಿ ಪ್ಲಸ್ ಸಿಲಿಂಡರ್ ತಂದು ಹಾಕೋರು ಕಿತ್ಕೊಳ್ಳೋ ಕಮಿಷನ್ ಎಲ್ಲ ಸೇರಿ ಒಂಬೈನೂರು ರೂಪಾಯಿ ಮೇಲೆ ಕೊಡಬೇಕು. ಇದು ಸಹಜವಾಗಿ ಜನರ ಪಿತ್ತವನ್ನ ನೆತ್ತಿಗೇರಿಸ್ತಿದೆ.
ಹಾಂ, ಮನೆ ಇದು ಇಷ್ಟೆಲ್ಲ ರೇಟ್ ಜಾಸ್ತಿ ಆಗ್ಲಿಕತ್ರೆ ಮನೆ ನಡ್ಸ್ಕೊಂಡು ಹೋಗೋದು ಭಾಳ ತ್ರಾಸು ಆಗ್ಬಿಡ್ತದೆ. ಅದಕ್ಕೆ ಅದಕ್ಕೆ ಮಿಡ್ಲ್ ಕ್ಲಾಸ್ನವ್ರಿಗೆ ಭಾಳ ಭಾಳ ತೊಂದರೆ ಆಗ್ಲಿಕತ್ತದ. ಇದ್ರ ಬಗ್ಗೆ ಗೌರ್ಮೆಂಟ್ ಸರ್ಕಾರ ಗಮನ ಕೊಡಬೇಕು.
ಸರ್ ನೋಡಿ, ಮೊದಲು ಸಿಲಿಂಡರ್ ರೇಟ್ ನಾಲ್ಕುನೂರ ಐವತ್ತು ರೂಪಾಯಿ ಇತ್ತು. ಇವಾಗ ನಿಯರ್ಲಿ ಒನ್ ಥೌಸಂಡ್ ಆಗಿದೆ. ಇದು ಇದರಿಂದ ತುಂಬ ಪ್ರಾಬ್ಲಮ್ ಆಗ್ತಿದೆ ಮಿಡಲ್ ಕ್ಲಾಸ್ ಜನಕ್ಕೆಲ್ಲ.
ಗ್ಯಾಸ್ ಬೆಲೆ ಮಾತ್ರ ಏರಿಕೆ ಆಗಿದ್ರೆ ಪರವಾಗಿಲ್ಲ, ಈಗ ಪೆಟ್ರೋಲ್ ಡೀಸೆಲ್ ಬೆಲೆಯೂ ಗಗನ ಮುಟ್ಟಿದೆ. ಪೆಟ್ರೋಲ್ ಬೆಲೆ ಸೆಂಚುರಿ ಬಾರಿಸಿದ್ರೆ ಡೀಸೆಲ್ ದರ ಸೆಂಚುರಿ ಹೊಸ್ತಿಲಲ್ಲೇ ಬಂದು ನಿಂತಿದೆ. ವಾಹನ ಸವಾರರು ಏನ್ ಮಾಡೋದು ಅಂತ ಗೊತ್ತಾಗದೆ ಸುಮ್ಮನೆ ಹಿಡಿಶಾಪ ಹಾಕ್ತಿದ್ದಾರೆ.
ಈಗ ಅರವತ್ತು ರೂಪಾಯಿ ಲೀಟ್ರು, ಐವತ್ತೆಂಟು ರೂಪಾಯಿ ಆಗುತ್ತೆ ಇದೆ. ಅವರು ಬಂಕಲ್ಲಿ ಹೋದ್ರು ಕರೆಕ್ಟಾಗಿ ಗ್ಯಾಸ್ ಹಾಕಲ್ಲ ಅವರು. ನಾವು ಒಂದು ಲೀಟ್ರ್ ಗ್ಯಾಸ್ ಹಾಕಿದ್ರೆ ಹಾಕೋದೇ ಇಲ್ಲ ಅವರು. ಎರಡು ಲೀಟ್ರ್ ಗ್ಯಾಸ್ ಹಾಕ್ಬೇಕು ಮಿನಿಮಮ್ ಅಂತಾರೆ ಅವರು. ಅದರಲ್ಲೂ ಹೊಡಿತಾರೆ ಅವರು. ಅವರು ಕರೆಕ್ಟಾಗಿ ಹಾಕಲ್ಲ. ಈಗ ಡೀಸೆಲ್ಲು ಜಾಸ್ತಿ ಮಾಡ್ಯಾರ. ಈಗ ಕಷ್ಟ, ಬಾಡಿಗೆಗಳಿಲ್ಲ ಇವಾಗ.
ಯಾರನ್ನು ಕೇಳೋಕ್ಕಾಗದೆ ಸರ್, ನಾವು ನಾವು ಯಾರನ್ನೂ ಪ್ರಶ್ನೆ ಮಾಡೋಕ್ಕಾಗಲ್ಲ. ನಾವೇನೇ ಪ್ರಶ್ನೆ ಮಾಡಿ ಯಾರನ್ನೂ ಪ್ರಶ್ನೆ ನಮ್ದೇನಾರ ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಆದರೆ ನಮಗೆ ತೊಂದರೆ ಕೊಡ್ತಾರೆ ಪ ಬೇರೆಯವರೆಲ್ಲರೂ. ನಾವು ಯಾರನ್ನೂ ಏನೂ ಕೇಳೋಕ್ಕಾಗಲ್ಲ. ಎಲ್ಲ ಸೆಂಟ್ರಲಿಂದ ಆಗಿರೋದೆಲ್ಲ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಏನು ಜಾಸ್ತಿ ಮಾಡಿಲ್ಲ, ಹೊರಗಡೆ ಮೇಲ್ಗಡೆಯಿಂದ ಆಗಿರೋದು.
ಅಡುಗೆ ಸಿಲಿಂಡರ್, ಪೆಟ್ರೋಲ್, ಡೀಸೆಲ್ ಅಷ್ಟೇ ಅಲ್ಲ, ಭಾರತದಲ್ಲೂ ಎಲ್ಲವೂ ದುಬಾರಿ ಆಗೋಗಿದೆ. ಅಡುಗೆ ಎಣ್ಣೆ ಪ್ರತಿ ಲೀಟರ್ಗೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಏರಿಕೆಯಾಗಿದೆ. ಈಗ ನೂರ ಅರವತ್ತು ರೂಪಾಯಿಯಿಂದ ಇನ್ನೂರ ಇಪ್ಪತ್ತು ರೂಪಾಯಿ ಕೊಡಬೇಕಾದ ಅನಿವಾರ್ಯತೆ ಇದೆ. ಇನ್ನು ಬೇಳೆಕಾಳುಗಳ ಬೆಲೆಯಲ್ಲೂ ಪ್ರತಿ ಕೆಜಿಗೆ ನಲವತ್ತರಿಂದ ಐವತ್ತು ರೂಪಾಯಿ ಏರಿಕೆಯಾಗಿದೆ. ಈಗ ಅಂಗಡಿಗೆ ಹೋಗಿ ತರ್ತೀವಿ ಅಂದ್ರೆ ಕೆಜಿಗೆ ಎಂಬತ್ತರಿಂದ ನೂರ ಮೂವತ್ತು ರೂಪಾಯಿವರೆಗೂ ಮಿನಿಮಮ್ ಹಣ ಕೊಡಬೇಕು. ಇನ್ನು ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಟೋಲ್ ದರದಲ್ಲೂ ಏರಿಕೆಯಾಗಿದೆ.
ಮಿನಿಮಮ್ ಇಪ್ಪತ್ತರಿಂದ ನಲವತ್ತು ರೂಪಾಯಿ ಏರಿಕೆ ಮಾಡಿದ್ದಾರೆ. ಪ್ರತಿ ಟೋಲ್ನಲ್ಲೂ ನಲವತ್ತರಿಂದ ನಾನೂರು ರೂಪಾಯಿ ಕೊಡಬೇಕಾದ ಕೆಟ್ಟ ಪರಿಸ್ಥಿತಿ ಇದೆ. ಎಲ್ಲ ಬಿಟ್ಟು ಸ್ಕೂಟರ್, ಬೈಕ್ಗಳನ್ನ ತೆಗೆದುಕೊಳ್ಳೋದಕ್ಕೆ ಹೋದ್ರೆ ಆರರಿಂದ ಎಂಟು ಸಾವಿರ ಬೆಲೆ ಏರಿಕೆ ಮಾಡಿದ್ದಾರೆ. ಕಾರುಗಳನ್ನ ಖರೀದಿ ಮಾಡೋರು ಕನಿಷ್ಠ ಮೂವತ್ತು ಸಾವಿರದಿಂದ ಎಂಬತ್ತು ಸಾವಿರ ಹೆಚ್ಚುವರಿ ಹಣ ಕೊಡಬೇಕಾದ ಅನಿವಾರ್ಯತೆ. ಟ್ಯಾಕ್ಸ್ ಮೇಲೆ ಟ್ಯಾಕ್ಸ್ ಹಾಕ್ತಿದ್ದಾರೆ. ಏರಿಕೆ ಮೇಲೆ ಬೆಲೆ ಏರಿಕೆ ಮಾಡ್ತಾ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಿದೆ ಕೇಂದ್ರ ಸರ್ಕಾರ ಅಂತ ಕಾಂಗ್ರೆಸ್ನವರು ಟ್ವೀಟ್ ಮೇಲೆ ಟ್ವೀಟ್ ಮಾಡಿ ಆಕ್ರೋಶ ಹೊರಹಾಕ್ತಿದ್ದಾರೆ. ಸಾರ್ವಜನಿಕರನ್ನು ಖಾಲಿ ಹೊಟ್ಟೆಯಲ್ಲಿ ಮಲಗುವಂತೆ ಒತ್ತಾಯಿಸುವವನು ತಾನು ಸ್ನೇಹಿತರ ನೆರಳಿನ ಅಡಿಯಲ್ಲಿ ಮಲಗುತ್ತಿದ್ದಾನೆ. ಆದ್ರೆ ದೇಶವು ಅನ್ಯಾಯದ ವಿರುದ್ಧ ಒಂದಾಗುತ್ತಿದೆ ಅಂತ ರಾಹುಲ್ ಗಾಂಧಿ ಟ್ವೀಟ್ ಮಾಡಿದ್ದಾರೆ.
पिछले सात साल से हमने एक नया आर्थिक पैराडाइम देखा है। तो इंटरनेशनल मार्केट पे gas price, diesel price, petrol price, oil price गिर रहे हैं और हिंदुस्तान में बढ़ते जा रहे हैं। और जनता को यह पूछना चाहिए कि आपके जेब में से जो पैसा निकाला जा रहा है, छीना जा रहा है, ये कहां जा रहा है? जीएसटी आपसे पैसा छीना जा रहा है, किसानों के पांच कानून, तीन कानून बने हैं, वहां से आपका पैसा छीना जा रहा है, तो ये जा कहां रहा है?
ದೇಶದ ಜನರನ್ನ ದಿವಾಳಿ ಮಾಡಿದ್ದೇ ಡಬಲ್ ಇಂಜಿನ್ ಸರ್ಕಾರದ ಸಾಧನೆ ಅಂತ ದಿನೇಶ್ ಗುಂಡೂರಾವ್ ಟ್ವೀಟ್ ಮಾಡಿದ್ದಾರೆ. ಕಾಂಗ್ರೆಸ್ನವರ ಆರೋಪ, ಸಾರ್ವಜನಿಕರ ಆಕ್ರೋಶದ ಬಗ್ಗೆ ಕೇಳಿದ್ರೆ ಬಿಜೆಪಿ ನಾಯಕರ ಹತ್ರ ಇದಕ್ಕೆಲ್ಲ ಉತ್ತರನೇ ಇಲ್ಲ. Bureau report, news eighteen Kannada.